ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, KANNADA COMPETITIVE WORLD YouTube ಚಾನಲ್ಗೆ ಸ್ವಾಗತ. ಇವತ್ತು ಈ ಒಂದು ವಿಡಿಯೋದಲ್ಲಿ ಕರ್ನಾಟಕದ 2ndPUCExam ರಿಸಲ್ಟನ್ನು ಹೇಗೆ ಚೆಕ್ ಮಾಡುವುದೆಂದು ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸಿಕೊಡುತ್ತೇನೆ. ಬಹಳ ಕ್ವಿಕ್ಕಾಗಿ ಲಿಂಕ್ ಮೂಲಕ ಹೇಗೆ ರಿಸಲ್ಟನ್ನು ಚೆಕ್ ಮಾಡ್ಕೋಬಹುದು ಎಂದು ಈ ಒಂದು ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ಮೊದಲನೇದಾಗಿ ಕ್ರೋಮ್ ಬ್ರೌಸರ್ನ ಓಪನ್ ಮಾಡಿಕೊಂಡು https .karresult.in.nic.in ಅಂತ ಕ್ಲಿಕ್ ಮಾಡ್ಕೊಳ್ಳಿ. ಇದು 2025 ಅಂತ ಕ್ಲಿಕ್ ಮಾಡಿಕೊಂಡು 2025 25 ಅಂತ ಕ್ಲಿಕ್ ಮಾಡಿದ್ರೆ ಫಸ್ಟಿಗೆ ಬರುತ್ತೆ ನೋಡಿರಿ. ಫಸ್ಟಿಗೆ ಬರುವಂಥ ಲಿಂಕನ್ನು ಕ್ಲಿಕ್ ಮಾಡ್ಕೊಂಡು ಇಲ್ಲಿ ಬರುವಂಥ ನೋಡ್ಬೋದು ನೀವು. ಅಫಿಷಿಯಲ್ ಆಗಿ ಜಸ್ಟ್ ಇನೇಗೆ ನಿಮ್ಮ ರಿಸಲ್ಟನ್ನು ಅನೌನ್ಸ್ ಮಾಡಿದ್ದಾರೆ ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ. ಈ ಒಂದು ಲಿಂಕ್ ಮೇಲೆ ಕ್ಲಿಕ್ ಮಾಡಿ. 2025 ದ್ವಿತೀಯ PUC ಪರೀಕ್ಷೆ 1ರ ಫಲಿತಾಂಶ ಪ್ರಕಟಣೆ ಏನಿದೆಯಲ್ಲ, ಆ ಒಂದು ಲಿಂಕ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ನೋಡ್ಬೋದು ನೀವು, ಅಫಿಷಿಯಲ್ ಆದ ರಿಸಲ್ಟನ್ನು ಓಪನ್ ಆಗಿದೆ. ನೀವು ಕ್ವಿಕ್ಕಾಗಿ ಈ ನಿಮ್ಮ ರಿಸಲ್ಟನ್ನು ಚೆಕ್ ಮಾಡಿಕೊಂಡು ಸ್ಕೋರನ್ನು ನೋಡ್ಕೋಬೋದು. ನೀವು ಇಲ್ಲಿ ರಿಜಿಸ್ಟರ್ ನಂಬರ್ ನಿಮ್ಮ ಹಾಲ್ ಟಿಕೆಟ್ನಲ್ಲಿ ಇರುತ್ತೆ. ನಿಮ್ಮ ರಿಜಿಸ್ಟರ್ ನಂಬರನ್ನು ಕ್ಲಿಕ್ ಮಾಡಿಕೊಂಡು ನಿಮ್ಮ ರಿಜಿಸ್ಟರ್ ನಂಬರನ್ನು ಹಾಕ್ಕೊಂಡು ಸಬ್ಜೆಕ್ಟ್ ಕಾಂಬಿನೇಷನ್ ನೀವು ಆರ್ಟ್ಸ, ಕಾಮರ್ಸ, ಸೈನ್ಸ ಅಂತ ಕ್ಲಿಕ್ ಮಾಡಿಕೊಂಡು ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ಸಬ್ಮಿಟ್ ಅಂತ ಕ್ಲಿಕ್ ಮಾಡಿ. ಸಬ್ಮಿಟ್ ಅಂತ ಕ್ಲಿಕ್ ಮಾಡಿದ್ರೆ ನಿಮಗೆ ರಿಸಲ್ಟ್ ಶೋ ಆಗುತ್ತೆ. ನೀವು ಪ್ರತಿಯೊಂದು ಸಬ್ಜೆಕ್ಟ್ನಲ್ಲಿ ಎಷ್ಟೆಷ್ಟು ಮಾರ್ಕ್ಸ್ಗಳನ್ನು ತೆಗೆದುಕೊಂಡಿದ್ದೀರಿ ಎಂದು ಇಲ್ಲಿ ನಿಮಗೆ ಶೋ ಆಗುತ್ತೆ ನೋಡಿ. ಈ ವರ್ಷ ವೆಬ್ ಕ್ಯಾಮ್ರಾ ಇರೋದರಿಂದ ಭಾಳಷ್ಟು ಜನ ಬಿಗ್ ಶಾಕ್ ಅನ್ನು ಕೊಟ್ಟಿದ್ದಾರೆ. ಎಲ್ಲರೂ ಸರಿಯಾಗಿ ನಿಮ್ಮ ರಿಸಲ್ಟನ್ನು ಕ್ವಿಕ್ಕಾಗಿ ಚೆಕ್ ಮಾಡಿಕೊಂಡು ನೀವು ಪಾಸ್ ಆಗಿದ್ದೀರೋ ಇಲ್ವೋ, ನಿಮ್ಮ ಸ್ಕೋರ್ ಎಷ್ಟು, ನಿಮ್ಮ ರಿಸಲ್ಟ್ ಎಷ್ಟು ಆಗಿದೆ ಮತ್ತು ನಿಮ್ಮ ಕಾಲೇಜಿನ ಪ್ರಥಮ ಟಾಪರ್ ಯಾರು ಅಂತ ತಿಳಿದುಕೊಳ್ಳಿ. ಇದು ಇವತ್ತಿನ ಈ ಒಂದು ವಿಡಿಯೋ ಆಗಿತ್ತು ಸ್ನೇಹಿತರೆ. ಭಾಳಷ್ಟು ಬೇಗ ನೀವು ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇಂತಹ ಅಪ್ಡೇಟ್ ವಿಡಿಯೋಗಳಿಗಾಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ಭಾಳಷ್ಟು ಈಜಿ ಇದೆ, ನೀವು ಚೆಕ್ ಮಾಡ್ಕೊಂಡು ಬಿಡೋದು. ಮೊದಲನೇ ಇನ್ನೊಮ್ಮೆ ತೋರಿಸ್ತೀನಿ ನೋಡಿರಿ ಸ್ನೇಹಿತರೆ. ಮೊದಲು ನೀವು ಕ್ರೋಮ್ ಬ್ರೌಸರ್ನ ಓಪನ್ ಮಾಡಿಕೊಂಡು ಜಸ್ಟ್ ನೀವು karresult.nic.in 2025 ಅಂತ ಕ್ಲಿಕ್ ಮಾಡಿದ್ರೆ ಬರುತ್ತೆ ನೋಡಿ, ಅಫಿಷಿಯಲಾಗಿ ಫಸ್ಟಿಗೆ ಬರುತ್ತೆ. ಅದನ್ನು ಕ್ಲಿಕ್ ಮಾಡಿದ ತಕ್ಷಣ ಇಲ್ಲೊಂದು ಲಿಂಕ್ ಬರುತ್ತೆ, ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿ. ಆನಂತರ ನೀವು ಹಾಲ್ ಟಿಕೆಟ್ನಲ್ಲಿರುವಂಥ ರಿಜಿಸ್ಟರ್ ನಂಬರ್ ಮತ್ತು ನೀವು ಆರ್ಟ್ಸ, ಕಾಮರ್ಸ, ಸೈನ್ಸ್ ಅಂತ ಕಾಂಬಿನೇಷನ್ ಸೆಟ್ ಮಾಡಿಕೊಂಡು ಸಬ್ಮಿಟ್ ಅಂತ ಕೊಟ್ಟರೆ ನೀವು ಆರಾಮಾಗಿ ನಿಮ್ಮ ರಿಸಲ್ಟನ್ನು ನೋಡ್ಬೋದು. ಎಲ್ರಿಗೂ ನಮಸ್ಕಾರ, ಧನ್ಯವಾದಗಳು.